ಇವತ್ತು ತೈಲ ವಿಚಾರವಾಗಿ ಪ್ರವೀಣ್ ಕುಮಾರ್ ಪತ್ರಕರ್ತರೊಂದಿಗೆ ಮಾತನಾಡಿ, ಇನ್ನೂ 3-4 ದಿನ ತೈಲ ಅಭಾವ ಮುಂದುವರಿಯಲಿದೆ. ಮಂಗಳೂರು ಮಾರ್ಪಲ್ ಘಟಕದಲ್ಲಿ ತಾಂತ್ರಿಕ ತೊಂದರೆಗಳಿಂದ ತೈಲ ಪೂರೈಕೆ ಸ್ಥಗಿತವಾಗಿತ್ತು. ಈಗ ಸಮಸ್ಯೆ ಬಗೆಹರಿದಿದೆ. ಹೀಗಾಗಿ 4-5 ದಿನಗಳಲ್ಲಿ ತೈಲ ಪೂರೈಕೆ ಎಂದಿನಂತೆ ಶುರುವಾಗುತ್ತದೆ. ಬೆಳಗಾವಿಯಲ್ಲಿ ಅಪರ ಜಿಲ್ಲಾಧಿಕಾರಿಗಳು ಪ್ರವೀಣಕುಮಾರ ಹೇಳಿಕೆ.
ಬೆಳಗಾವಿ ಜಿಲ್ಲೆಯಲ್ಲಿ
ಓಕೆ ಸರ್.
ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಪೆಟ್ರೋಲ್ ಸಪ್ಲೈ ಕುರಿತಾದಂತೆ ಸಾಕಷ್ಟು ಕಡಿಮೆ ಸ್ಟಾಕ್ಸ್ ಇದೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಪೆಟ್ರೋಲ್ ಬಂಕ್ನಲ್ಲಿ ಬಹಳಷ್ಟು ಜನ ಕ್ಯೂ ನಿಂತುಕೊಂಡು ತೊಂದರೆ ಅನುಭವಿಸ್ತಾ ಇರುವುದು ಗಮನಕ್ಕೆ ಬಂದಿದೆ. ಈ ಕುರಿತಂತೆ ಸ್ಟೇಟ್ ನೋಡಲ್ ಆಫೀಸರ್ ಜೊತೆ ಜಿಲ್ಲಾಧಿಕಾರಿಗಳು ಕೂಡ ಮಾತಾಡಿದ್ದಾರೆ, ನಾವು ಕೂಡ ಮಾತಾಡಿದ್ದೇವೆ. ಬಟ್ ಆಕ್ಚುಯಲ್ ಇಶ್ಯೂ ಏನು ಅಂತಂದ್ರೆ, ನಮಗೆ MRPL technical ರೀಸನ್ಸ್ಗೋಸ್ಕರ ಶಟ್ ಡೌನ್ ಆಗಿತ್ತು. ಅವರು 27ನೇ ತಾರೀಕು, ಕಳೆದ ತಿಂಗಳ 27ನೇ ತಾರೀಕು ಆಪರೇಷನ್ಸ್ನ ಶುರು ಮಾಡಿದ್ದಾರೆ. ಫಸ್ಟ್ ಇನ್ಸ್ಟೆನ್ಸ್ನಲ್ಲಿ ಡೀಸೆಲ್ಗೆ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಪೆಟ್ರೋಲ್ದು ಸಮಸ್ಯೆ ಬಗೆಹರಿಲಿಕ್ಕೆ ಇನ್ನೂ 3-4 ದಿನ ಹಿಡಿತದೆ. ಆ 3-4 ದಿನಗಳಲ್ಲಿ ಬಹಳಷ್ಟು ಜನ ನಮ್ಮ ಬೆಳಗಾವಿ ಜಿಲ್ಲೆಯ ನಾಗರಿಕರಲ್ಲಿ ನಾನು ಮನವಿ ಮಾಡಿಕೊಳ್ಳುವುದೇನೆಂದ್ರೆ, ಅವರು ಟೂ ವೀಲರ್ಸು ಆ ಥರದನ್ನು ಯೂಸೇಜ್ ಕಡಿಮೆ ಮಾಡಬೇಕು. ಮಾಸ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್, ಬಸ್ಸು ಮತ್ತು ಉಳಿದಂತೆ ಏನು ಡೀಸೆಲ್ ಉಪಯೋಗಿಸ್ಕೊಂಡು ಉಪಯೋಗಿಸ್ತಾ ಇರ್ತಕ್ಕಂಥ ವಾಹನಗಳನ್ನು ಹೆಚ್ಚಾಗಿ ಉಪಯೋಗಿಸ್ಕೊಂಡು ದಿನನಿತ್ಯದ ಕಾರ್ಯಗಳು ಸುಗಮವಾಗಿ ನಡೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು ಕೇಳ್ತೀನಿ.
ಇದು ರಾಜ್ಯಾದ್ಯಂತ ಸಮಸ್ಯೆ ಇದೆ ಅಥವಾ?
ಇದು ರಾಜ್ಯಾದ್ಯಂತ ಸಮಸ್ಯೆ ಐತೆ. ಬೆಳಗಾವಿ ಜಿಲ್ಲೆ ಅನ್ನು ಹೊರತುಪಡಿಸಿದ್ರು ಕೂಡ ಕಲಬುರಗಿ, ಬಾಗಲಕೋಟೆ, ವಿಜಯಪುರ, ಹುಬ್ಳಿ, ಧಾರವಾಡ ಎಲ್ಲ ಕಡೆ ಇದು ಸಮಸ್ಯೆ ಇದೆ. ನಾನು ಅಲ್ಲಿನ ಅಧಿಕಾರಿಗಳ ಜೊತೆ ಕೂಡ ಮಾತಾಡಿದ್ದೇನೆ. They have confirm the same.
Okay sir, thank you.